Audio Jungle. Audio Jungle.
माता की भारत माता की जय। श्री राम, जय श्री राम, जय श्री राम, जय श्री राम।
ರಾಜ್ಯಸಭಾ ಚುನಾವಣೆಯ ಸಂದರ್ಭದಲ್ಲಿ ಭಾರತ ವಿರೋಧಿ ಪಾಕಿಸ್ತಾನ ಪಾಕಿಸ್ತಾನ ಪರ ಕಾಂಗ್ರೆಸ್ಸಿನ ರಾಜ್ಯಸಭಾ ಸದಸ್ಯ ನಾಸೀರ್ ಹುಸೇನ್ ಅವರ ಆಯ್ಕೆಯಾದ ನಂತರ ಅವರ ಬೆಂಬಲಿಗರು ಪಾಕಿಸ್ತಾನ್ ಜಿಂದಾಬಾದ್ ಅನ್ನುವಂಥ ಒಂದು ಘೋಷಣೆ ಕೂಗಿದ್ದಾರೆ. ಯಾವುದು ಪಾಕಿಸ್ತಾನ ಒಂದ್ಸಾರಿ ಯೋಚನೆ ಮಾಡಬೇಕಾಗಿದೆ. ಇವತ್ತು ತಿನ್ನಕ್ಕೆ ಅನ್ನ ಇಲ್ಲ. ಆ ದೇಶದ ಪರ ಇಲ್ಲಿಯ ಕೆಲ ಅವಿವೇಕಿಗಳು ಅವರ ಪರವಾಗಿ ಘೋಷ ದ್ರೋಹಿ, ನಮಗೆ ಮಗ್ಗಲ ಮುಳ್ಳಾಗಿ ಕಾಡ್ತಾ ಇರುವಂತ ದರಿದ್ರ ಪಾಕಿಸ್ತಾನದ ಪರವಾಗಿ ಇವರು ಘೋಷಣೆ ಹಾಕ್ತಾರಂತಂದ್ರೆ ಇವರ ಮಾನಸಿಕ ಸ್ಥಿತಿ ಏನಿದೆ ಅನ್ನೋದು ಒಂದ್ಸರಿ ಯೋಚನೆ ಮಾಡೋ ಸಮಯ ಇವತ್ತು ಬಂದಿದೆ. ನಾಸೀರ್ ಹುಸೇನ್ ಅನ್ನುವಂಥ ಒಬ್ಬ ಮುಸ್ಲಿಂ ವ್ಯಕ್ತಿ, ಆ ವ್ಯಕ್ತಿ ಆರ್ಸಿ ಬರಬೇಕಾದ್ರೆ ಹಿಂದೂ ಎಂ ಎಲ್ ಎಗಳು ಆ ವ್ಯಕ್ತಿಗೆ ಮತ ನೀಡಿ ಅವನ ಆರ್ಸಿ ತಂದಿದ್ದಾರೆ. ಅದರ ಅರ್ಥ ನಾವು ಯಾರಿಗೆ ಮತ ಹಾಕಿದ್ದೇವೆ ಅನ್ನುವಂಥದ್ದು. ಯಾವುದೇ ಪಕ್ಷ ಇದ್ರೂ ಕೂಡ ದೇಶದ ಪರ, ಧರ್ಮದ ಪರ ಯಾರು ನಿಂತ್ಕೊಳ್ಳುವುದಿಲ್ಲ, ಅವ್ರನ್ನ ಬೆಂಬಲಿಸಬಾರದು ಅನ್ನುವಂಥ ಒಂದು ನಮ್ಮ ಎಲ್ಲ ರಾಜಕೀಯ ಪಕ್ಷಗಳು ಯೋಚನೆ ಮಾಡುವ ಸಂದರ್ಭ ಇದು. ಇದು ಇದೇ ತರ ಬೆಳೀತಾ ಹೋದ್ರೆ ಮುಂದೆ ಬಹಳ ದೊಡ್ಡ ದೇಶದಲ್ಲಿ ಅನಾಹುತ ಆಗ್ತೈತಿ. ಅದರ ಸಲುವಾಗಿ ಎಲ್ಲರಿಗೂ ನಾ ವಿನಂತಿ ಮಾಡ್ತಾ ಇದ್ದೀನಿ, ಯಾವುದೇ ರಾಜಕೀಯ ಇರಲಿ, ದೇಶದ ವಿರುದ್ಧ ಮಾತಾಡಿದಾಗ.